ಮಾದಿಗ ಸಮುದಾಯಕ್ಕೆ ಮಾದಿಗ ಸಮುದಾಯ ಅಸ್ಪೃಶ್ಯರಲ್ಲೇ ಅಸ್ಪೃಶ್ಯರು, ಬಡವರು, ಕೃಷಿ ಕಾರ್ಮಿಕರು, ಸಫಾಯಿ ಕರ್ಮಚಾರಿಗಳು, ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥ ಸಮುದಾಯ ಅದು. ನೂರ ಒಂದು ಜಾತಿ ಇದೆ, ಹದಿನೈದು ಪರ್ಸೆಂಟ್ ರಿಸರ್ವೇಷನ್ ಇತ್ತು. ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಮೀಸಲಾತಿ ಲಭಿಸ್ತಾ ಇಲ್ಲ, ನಮಗೆ ಪ್ರತ್ಯೇಕವಾಗಿ ಮೀಸಲಾತಿ ವರ್ಗೀಕರಣ ಮಾಡಿಕೊಡ್ರಿ ಅಂತಂದೇಳಿ ಕಳೆದ ಮೂವತ್ತ ಮೂವತ್ತೈದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ನಾನು ಇದ್ದೀನಿ ಮತ್ತು ನಮ್ಮವರೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಈಗ ನಮ್ಮ ಸರ್ಕಾರ ಎಸ್ ಎಂ ಕೃಷ್ಣ ಅವರು ಇದ್ದಂಥ ಸಂದರ್ಭದಲ್ಲಿ ನಾವು ಎಲ್ಲ ಹೋರಾಟ ಮಾಡಿದ್ಕೆ ಅವರು ಸದಾಶಿವ ಆಯೋಗದ ವರದಿಯನ್ನ, ಸದಾಶಿವ ಅವ್ರನ್ನ ನೇಮಕ ಮಾಡಿ ಒಂದು ವರದಿಯನ್ನ ಕೊಡ್ರಿ ಅಂತ ಹೇಳಿದ್ರು. ಅವರ ಅವಧಿಯಲ್ಲಿ ಅದಾಗಲಿಲ್ಲ. ಎರಡ್ ಸಾವಿರದ ಹನ್ನೆರಡರಲ್ಲಿ ಬಿ ಜೆ ಪಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಸದಾಶಿವ ಅವರು ಒಂದು ವರದಿಯನ್ನು ಕೊಟ್ಟರು. ಅದು ಅಲ್ಲಿಂದ ಇಲ್ಲಿವರೆಗೂ ಕೂಡ ವರದಿ ಜಾರಿ ಆಗಬೇಕು ಅಂತ ಹೋರಾಟ ಮಾಡ್ತಲೇ ಬಂದ್ವಿ. ಆಂಧ್ರದಲ್ಲಿ ಮಂದಕೃಷ್ಣ ಮಾದಿಗ ಅಂತಕ್ಕಂಥ ಒಬ್ಬ ಬಹುದೊಡ್ಡ ಲೀಡರು ಅಲ್ಲಿ ಹೋರಾಟ ಮಾಡಿದರು. ಅಲ್ಲಿ ಚಂದ್ರಬಾಬು ನಾಯ್ಡುರವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ತಂದರು. ಜಾರಿ ತಂದಾದ್ಮೇಲೆ ಅಲ್ಲಿ ಇರ್ತಕ್ಕಂಥ ಕೆಲವು ಮಾದಿಗ ವಿರೋಧಿ ಜನಾಂಗದವರು ಅದನ್ನ ತಡೆಯಾಜ್ಞೆ ತಂದರು ಸುಪ್ರೀಂ ಕೋರ್ಟ್ನಲ್ಲಿ. ಮತ್ತೆ ನಾವು ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ವಾದ ಮಂಡಿಸಿ ಅದಕ್ಕೆ ಬೇಕಾಗಿರ್ತಕ್ಕಂಥ ನಮ್ಮ ಹಿಂದುಳಿಕೆ ಮತ್ತು ಡಾ ಇಂಪೆರಿಕಲ್ ಡಾಟಾ ಇದನ್ನೆಲ್ಲವನ್ನೂ ಕೂಡ ಒದಗಿಸಿ ಸಮರ್ಥವಾಗಿ ಮಂಡನೆ ಮಾಡಿದ್ರಿಂದ ಸುಪ್ರೀಂ ಕೋರ್ಟ್ ಕೂಡ ಒಂದು ಒಂದು ತೀರ್ಮಾನವನ್ನು ಮಾಡ್ತು. ನಿಮಗೆ ಗೊತ್ತಿದೆ ಯಾವ ಯಾವ ಹಂತದಲ್ಲಿ ಮಾಡ್ತು ಅಂತ. ಕಳೆದ ವರ್ಷ ಆಗಸ್ಟ್ ಒಂದನೇ ತಾರೀಕು ಒಳ ಮೀಸಲಾತಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಎಂಬತಕ್ಕಂಥ ಆದೇಶ ಬಂತು. ಎಲ್ಲ ಕಡೆಗೂ ಕೂಡ ಈಗಾಗಲೇ ಒಳ ಮೀಸಲಾತಿ ಆಗಿದೆ, ಇಲ್ಲೂ ಕೂಡ ಆಗುತ್ತೆ. ಇದು ವಿಳಂಬ ಆಗಿರೋ ಕಾರಣ ಏನು ಅಂತಂದು ಹೇಳಿದ್ರೆ, ನಾನು ಆದಿ ಕರ್ನಾಟಕ ಮಾದಿಗ ಸಮುದಾಯಕ್ಕೆ ಸೇರಿದವನು, ವಲಯ ಮಾದಿಗರು, ಇನ್ನೂ ಉಳಿದಂಥ ಆ ಜನರು ಕೂಡ ಆದಿ ಕರ್ನಾಟಕ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಅಂತಂದೇಳಿ ಎರಡು ಜಾತಿಯವರು ಕೂಡ ಸಡ್ಡಿ ಬಿಡ್ತಾ ಬಂದಿದ್ದೀವಿ. ನಿಖರವಾಗಿ ಈ ಜನಾಂಗ ಎಷ್ಟಿದೆ, ಆ ಜನಾಂಗ ಎಷ್ಟಿದೆ ಅಂತ ಹೇಳಿ ಸದಾಶಿವನು ಕೂಡ ಹೇಳಕ್ಕಾಗಿಲ್ಲ. ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ಸು ಕೂಡ ಹೇಳಕ್ಕಾಗ್ತಾ ಇಲ್ಲ. ನಾವು ನೇಮಕ ಮಾಡಿದಂತ ನಾಗಮೋಹನ್ ದಾಸು ಕೂಡ ಹೇಳಕ್ಕಾಗಲಿಲ್ಲ. ಅದಕ್ಕೆ ಕೊನೆಗೆ ಎಲ್ಲಿಗೆ ಬಂದ್ವಿ ಅಂದ್ರೆ, ಒಂದ್ಸರಿ ಪರಿಶಿಷ್ಟ ಜಾತಿಯವರದ ಒಂದು ಸಮೀಕ್ಷೆ ಆಗ್ಬಿಡ್ಲಿ, ಯಾವ್ಯಾವ ಜನಾಂಗ ಎಷ್ಟೆಷ್ಟಿದೆ ಅವ್ರ ಮೂಲ ಜಾತಿಯನ್ನು ಹೆಸರು ಹೇಳ್ಬೇಕು. ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಹೇಳಿದ್ರೆ ನಿನ್ನ ಮೂಲ ಜಾತಿ ಯಾವ್ದಂತ ಬರ್ಸ್ಲೇಬೇಕು. ಆ ಮೂಲ ಜಾತಿಯ ಆಧಾರದ ಮೇಲೆ ಅವ್ರ ಜನಸಂಖ್ಯೆ ಮತ್ತು ಅವ್ರ ಹಿಂದುಳಿಕೆ ಇದನ್ನೆಲ್ಲ ಗಮನಿಸಿ ಒಳ ಮೀಸಲಾತಿ ಜಾರಿ ತರೋಣ ಅಂತಂದೇಳಿ ನಾವು ಅದಕ್ಕೆ ಸಿದ್ಧರಾಗಿದ್ದೇವೆ. ಯಾವಾಗ ಸುಪ್ರೀಂ ಕೋರ್ಟು ಒಳ ಮೀಸಲಾತಿ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಅಂದ ತಕ್ಷಣ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಕ್ಷಣ ಸ್ವಾಗತ ಮಾಡಿದ್ದಾರೆ. ಹೌದು, ನಮಗೆ ಅನುಷ್ಠಾನ ತರಲಿಕ್ಕೆ ಇದ್ದಂಥ ಅಡೆತಡೆಗಳೆಲ್ಲ ನಿವಾರಣೆ ಆಗಿದೆ, ನಾವು ಇದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಯಲ್ಲಿ ಏನಾಗಿದೆ ಅಂತಂದ್ರೆ, ಈ ವಿರೋಧ ಪಕ್ಷದವರು ಸುಮ್ಮನೆ ಚಳವಳಿ ಅದು ಇದು ಎಲ್ಲ ಮಾಡ್ತಾ ಇದ್ದಾರೆ. ಏನಿದ್ರು ಚಳವಳಿಗಾರರು ಏನಿದಾರಲ್ಲ, ಏನು ಆಗಸ್ಟ್ ಒಂದನೇ ತಾರೀಕು ಹಿಂದೆ ಮೂವತ್ತು ಮೂವತ್ತೈದು ವರ್ಷ ಮಾಡಿದ್ರಲ್ಲ ಅವ್ರ ಹೋರಾಟಗಾರರು, ಅವರ ಒಂದು ಹೋರಾಟದ ಶ್ರಮ ಇದೆ. ಈಗ ಏನ್ ಮಾಡ್ತಾ ಇದಾರಲ್ಲ ಅವರು ಹೋರಾಟ ಅಲ್ಲವೇ ಇಲ್ಲ. ಅದು ರಾಜ್ಯ ಸರ್ಕಾರ ಮಾಡ್ಲಿಕ್ಕೆ ಎಲ್ಲಾ ರೀತಿ ಸಿದ್ಧತೆ ಮಾಡ್ಕೊಂಡಿದೆ. ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ನಾವು ಒಂದು ತೀರ್ಮಾನವನ್ನು ತಗೊಳ್ತಾರೆ ಸಚಿವ ಸಂಪುಟದಲ್ಲಿ, ಯಾವುದೇ ಹುದ್ದೆಯನ್ನು ಕೂಡ ನಾವು ತುಂಬಲ್ಲ, ಹುದ್ದೆಗಳನ್ನ ತುಂಬೋದನ್ನ ಸ್ಥಗಿತಗೊಳಿಸಿ ಒಳ ಮೀಸಲಾತಿ ಅನುಷ್ಠಾನ ಆದ್ಮೇಲೆ ನಾವು ಈ ಒಂದು ಮೀಸಲಾತಿಯನ್ನ ಜಾರಿ ತರ್ತೀವಿ ಅಂತ ಹೇಳಿ ಇರುವಾಗ, ಮೇಲಾಗಿ ನಿಖರವಾದಂತಹ ಎಂಪಿರಿಕಲ್ ಡಾಟಾ ನಮಗೆ ಸರಿ ಇಲ್ಲದೆ ಇರೋದ್ರಿಂದ ಸದಾಶಿವ ಇವರು ನಮ್ಮ ನಾಗಮೋಹನ್ ದಾಸ್ರವರು ಏನು ಮೇ ಐದನೇ ತಾರೀಕಿನಿಂದ ಜುಲೈ ಆರನೇ ಆರನೇ ತಾರೀಕಿನವರೆಗೂ ಈ ಸರ್ವೆ ಮಾಡಿದ್ದಾರೆ ಶೆಡ್ಯೂಲ್ ಕಾಸ್ಟ್ನಲ್ಲಿ. ಈ ಜುಲೈ ಏಳನೇ ತಾರೀಕಿಂದ ಇಲ್ಲಿವರೆಗೂ ಆ ನಾಗಮೋಹನ್ ದಾಸ್ರವರು ಅನಾಲಿಸಿಸ್ ಮಾಡ್ತಾ ಇದ್ದಾರೆ, ಸರ್ವೆ ಬಂದಂತ ರಿಪೋರ್ಟ್ನ ಅಧ್ಯಯನ ಮಾಡ್ತಾ ಇದ್ದಾರೆ. ಅಧ್ಯಯನ ಮಾಡಿ ಏನು ಸೋಮವಾರ ವರದಿಯನ್ನ ಸರ್ಕಾರ ಕೊಡ್ತಾ ಇದ್ದಾರೆ. ಸರ್ಕಾರ ವರದಿ ಕೈ ಸೇರಿದ ತಕ್ಷಣವೇ ನಮ್ಮ ಸಮಾಜ ಕಲ್ಯಾಣ ಮಂತ್ರಿ ಶ್ರೀಮಾನ್ ಇವರು ಮಹಾದೇವಪ್ಪನವ್ರು ಹೇಳಿದ್ದಾರೆ, ಇಪ್ಪತ್ತು ದಿನದೊಳಗಾಗಿ ನಾವು ಜಾರಿ ತರ್ತೀವಿ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಸತ್ಯ ಗೊತ್ತಿದ್ದು ಕೂಡ ಆ ಮುಗ್ಧ ಮಾದಿಗರಿಗೆ ದಾರಿ ತಪ್ಪಿಸುವಂತ ಕೆಲಸವನ್ನ ಕೆಲವೇ ನಾಯಕರು ಮಾಡ್ತಾ ಇದ್ದಾರೆ. ಇನ್ನು ಕೆಲವೆಲ್ಲ ಈ ಆಗಸ್ಟ್ ಒಂದನೇ ತಾರೀಕಿಂದ ಈ ಕಡೆ ಹುಟ್ಟಿರ್ತಕ್ಕಂಥ ರೋಲ್ ಕಾಲ್ ನಾಯಕರು ಬೇರೆ ಇದ್ದಾರೆ. ರೋಲ್ ಕಾಲ್ ಪಾದಯಾತ್ರೆ ಮಾಡ್ತಿದ್ದಾರೆ. ಅಲ್ಲಿ ಮೊಬೈಲ್ನಾಗ ಹಣ ಹಾಕು, ಹಣ ಹಾಕು, ಹಣ ಹಾಕು, ಆಮೇಲೆ ಇದು ಏನು ಫೋನ್ ಪೇ ಮಾಡ್ರಿ, ಗೂಗಲ್ ಪೇ ಮಾಡ್ರಿ ಅಂತ ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಮಜಾ ಉಡಾಯಿಸ್ಕೊಂಡು ಈ ಮುಗ್ಧ ಜನರನ್ನೆಲ್ಲ ದಾರಿ ತಪ್ಪಿಸುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದರಿಂದ ಏನು ನಾನು ಹೇಳ್ತಿರೋದು, ಹೋರಾಟಗಾರರೇನಿದಾರಲ್ಲ ಅವರೆಲ್ಲರೂ ಸುಮ್ಮನೆ ಇದ್ದಾರೆ. ಇಲ್ಲ ಸರ್ಕಾರ ಮಾಡ್ತದೆ, ಆಮೇಲೆ ಅಪಾಯಿಂಟ್ಮೆಂಟ್ ತುಂಬ್ತಾ ಇಲ್ಲ ಏನಿಲ್ಲ, ನಾವು ಅವ್ರಿಗೆ ಸಮಯ ಕೊಡೋಣ. ಮೂವತ್ತೈದು ವರ್ಷನೇ ಕಾದಿದ್ದೀವಿ, ಒಂದು ತಿಂಗಳು ಎರಡು ತಿಂಗಳು ಕಾದ್ರಿಂದ ಏನೋ ಗಂಟು ಹೋಗುತ್ತೆ ಅಂತಂದ್ರೆ ಅವ್ರು ಸುಮ್ಮನೆ ಇದ್ದಾರೆ. ಇವ್ರು ಸುಮ್ಮನೆ ಈ ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾರೆ.
ಒಂದ್ಸರಿ ಸರ್ವೇದನ್ನ ಸಾಕಷ್ಟು ಲೋಪ ಆಯ್ತು. ಯಾಕಂದ್ರೆ ಮಾಧ್ಯಮ ಕೂಡ ಅದ್ರ ಬಗ್ಗೆ ಸರ್ವೇದ ರಿಪೋರ್ಟ್ ಕೂಡ ಕೊಡ್ತಾ ಇತ್ತು. ಅಲ್ಲೆಲ್ಲೆಲ್ಲಿ ಯಾರನ್ನು ಕೇಳಿದ ರೀತಿಯಾದಂತ ಒಂದು ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸ್ತಾ ಹೋದ್ರು.
ನಾವೇ ಕೇಳಿ
ಅದು ಅದನ್ನ ಯಾವ ರೀತಿ ಪರಿಗಣನೆ ಮಾಡ್ತೀರಿ? ಅದನ್ನ ಯಾವ ರೀತಿ?
ನಾವೇ ಅದನ್ನ ಐದನೇ ತಾರೀಕು, ಮೇ ಐದನೇ ತಾರೀಕು ಅದನ್ನು ಈ ಮೊಬೈಲ್ ಆ್ಯಪ್ ಮೂಲಕ ಇಡೀ ದೇಶದಲ್ಲಿ ಫಸ್ಟ್ ಟೈಮ್ ಪ್ರಯೋಗ ಮಾಡಿದ್ದಾರೆ. ಅದು ನಮ್ಮ ಮೇಲೆ ಪ್ರಯೋಗ ಮಾಡಿಬಿಟ್ಟಿದ್ದಾರೆ. ಆ ಸರಿಯಾದ ಶಿಕ್ಷಕರಿಗೆ ತರಬೇತಿ ಕೊಟ್ಟಿರಲಿಲ್ಲ. ಮತ್ತೆ ನಾವು ಹೋಗಿ ಅವ್ರಿಗೆ ಹೇಳಿದ್ವಿ, ಮಕ್ಕಳನ್ನೆಲ್ಲ ಸೇರಿಸೋ ಅವಕಾಶ ಇರಲಿಲ್ಲ ನೋಡ್ರಿ, ಅದನ್ನೆಲ್ಲ ಸರಿಪಡಿಸ್ರಿ ಅಂತ ಹೇಳಿ ಅದನ್ನೆಲ್ಲ ಸರಿಪಡಿಸಿ ಮತ್ತೆ ಇದನ್ನು ಸರ್ವೆ ಎಲ್ಲ ಮಾಡಿದ್ದಾರೆ. ಅದರಿಂದ ಈ ರಿಪೋರ್ಟು ಸೋಮವಾರ ಕೊಡ್ತಾರೆ, ಮುಖ್ಯಮಂತ್ರಿಗಳು ಸ್ವೀಕಾರ ಮಾಡ್ತಾರೆ. ಈ ಸ್ವಾತಂತ್ರ್ಯ ಬಂದಂಥ ದಿನ ಆಗಸ್ಟ್, ಆ ಆಗಸ್ಟ್ ತಿಂಗಳಲ್ಲೇ ನಮಗೆ ಒಳ ಮೀಸಲಾತಿ ಸಿಗುತ್ತೆ. ಆವಾಗಲೇ ಮಾದಿಗರ ಸ್ವಾತಂತ್ರ್ಯ ಸಿಗುತ್ತೆ.
ಸರ್, ಲೋಕಲ್ ನಾಯಕರು.
ಸಮಾಜಕ್ಕೋಸ್ಕರ ಈ ಗೊತ್ತು ಗೊತ್ತಿಲ್ಲ ಗುರಿಲ್ಲ ಇದ್ದ ಸಮುದಾಯದನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ಕೊಂಡು ಮಾಡಿದ್ದಾರೆ.
ಸರ್, ಎಷ್ಟು ಒಂದ್ ತಿಂಗಳ?
ಆದ್ರಿಂದ ಅವೆಲ್ಲ ಯಾತ್ರೆ ಪಾತ್ರೆ ಮಾಡಿದ್ರಲ್ಲ, ಅವೆಲ್ಲವೂ ಕೂಡ ರೋಲ್ಕಾಲ್ ಯಾತ್ರೆಗಳು. ನಾವು ಹಿಂದೆ ಏನು ಆಗಸ್ಟ್ ಒಂದರ ಹಿಂದೆ ಮಾಡಿದ್ರಲ್ಲ, ಅವರೆಲ್ಲ ಪ್ರಾಮಾಣಿಕವಾದಂಥ ಹೋರಾಟಗಳು.
Yes sir.